ತತ್ವಜ್ಞಾನಿ ಪ್ಲೇಟೋ ಯುದ್ಧಗಳ ಬಗ್ಗೆ ಒಂದು ಮಾತನ್ನು ಹೇಳಿದ್ದಾನೆ, only dead can see the end of the war ಅಂತ. ಕನ್ನಡದಲ್ಲಿ ಸತ್ತವನು ಮಾತ್ರ ಯುದ್ಧಗಳ ಅಂತ್ಯವನ್ನು ನೋಡಿರುತ್ತಾನೆ ಅಂತ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಎಂ ವೆಂಕಟಸ್ವಾಮಿ ಅಂತ. ವೃತ್ತಿಯಲ್ಲಿ ನಾನು ಭೂವಿಜ್ಞಾನಿ, ಪ್ರವೃತ್ತಿಯಲ್ಲಿ ಲೇಖಕ ಮತ್ತು ಒಳ್ಳೆ ಓದುಗ ಕೂಡ. ಜಗತ್ತಿನ ಭೀಕರ ಯುದ್ಧಗಳು ಪುಸ್ತಕದಲ್ಲಿ ಮೂರು ಭಾಗಗಳಿದೆ. ಒಂದನೇ ಭಾಗದಲ್ಲಿ ಹದಿನಾಲ್ಕು ಭೀಕರ ಯುದ್ಧಗಳನ್ನು ತೆಗೆದುಕೊಂಡಿದ್ದೇನೆ. ಎರಡನೇ ಭಾಗದಲ್ಲಿ ಇಂಡೋ ಚೀನಾ ಯುದ್ಧ, ಇಂಡೋ ಪಾಕಿಸ್ತಾನ್ ಯುದ್ಧ, ಇನ್ನೊಂದು ಯುದ್ಧ ಬಹಳ ವಿಶೇಷವಾದಂಥ ಇದು ಬ್ರಿಟಿಷ್ ನಾಗಾಗಳ ಯುದ್ಧ ಈಶಾನ್ಯ ಭಾರತದಲ್ಲಿ ನಡೆಯುತ್ತೆ. ಮೂರನೇ ಭಾಗದಲ್ಲಿ ಜಗತ್ತಿನ ನಾಲ್ಕು ಮಹಾಕ್ರೂರಿಗಳನ್ನು ಪರಿಚಯ ಮಾಡಿದ್ದೇನೆ. ಒಬ್ಬರು ಬಂದ್ಬಿಟ್ಟು ಮಂಗೋಲಿಯಾದ ಗೆಂಜಿಸ್ ಖಾನ್, ಎರಡನೇದು ಜೋಸಫ್ ವಿ ಸ್ಟಾಲಿನ್ ಅಂತ, ಮೂರನೇವರು ಅಡಾಲ್ಫ್ ಹಿಟ್ಲರು, ನಾಲ್ಕನೇವರು ಮಾವೋ ಜಡಾಂಗ್ ಅಂತ. ಮೊದಲನೇ ಎರಡು ಯುದ್ಧಗಳು, ಒಂದು ಕುರುಕ್ಷೇತ್ರ ಯುದ್ಧ, ಎರಡನೇದು ಅಶೋಕನ ಕಳಿಂಗ ಯುದ್ಧ. ಇನ್ನೊಂದು ಯುದ್ಧ ಫ್ರೆಂಚ್ ರೆವಲ್ಯೂಷನ್ ಅಂತ ಅಥವಾ ಫ್ರೆಂಚ್ ಅಂತರ್ಯುದ್ಧ ಅಂತ ಹೇಳ್ತಾರೆ. ಅಡಾಲ್ಫ್ ಹಿಟ್ಲರ್ ಜರ್ಮನಿಯ ಜಗತ್ ಕಂಡ ಅತ್ಯಂತ ಕ್ರೂರಿ ಮಹಾನಾಯಕ ಅಂತ ಹೇಳ್ಬೋದು. ಈತನ ಕಾಲದಲ್ಲಿ ಯಹೂದಿಗಳು, ರಷ್ಯನ್ಸು, ಚೈನಾದ ಬಹಳಷ್ಟು ಜನಾಂಗಗಳನ್ನು ಇವರು ಸೆರೆ ಮನೆಗಳಲ್ಲಿ ಹಾಕಿ ಅವರಿಗೆ ಆಹಾರ ಕೊಡದೆ ಅವರ ಕೈಯಲ್ಲಿ ದುಡಿಸಿ ಲಕ್ಷಾಂತರ ಜನರನ್ನು ಕಾನ್ಸಂಟ್ರೇಷನ್ ಕ್ಯಾಂಪ್ಸ್ ಅಂತ ಕರೀತಾಯಿದ್ರು. ಅದರಲ್ಲಿ ಇವರನ್ನು ಸಾಯಿಸಿ ಬಹಳ ಕ್ರೂರಿಯಾಗಿ ಮೆರೆದಂಥ ಹಿಟ್ಲರು ಭಾಳಷ್ಟು ಪುಸ್ತಕಗಳಲ್ಲಿ ಕೂಡ ಅವನ ಫೋಟೋ ನೋಡಿದ ತಕ್ಷಣ ಆ ಪುಸ್ತಕನೇ ಮುಟ್ಟದೇ ಇರುವಂಥ ಒಂದು ಪರಿಸ್ಥಿತಿ ಇವತ್ತು ಉಂಟಾಗಿದೆ. ಜಗತ್ತಿನ ಭೀಕರ ಯುದ್ಧಗಳು ಬಹುಶಃ ಕನ್ನಡದಲ್ಲಿ ಇದು ವಿಶೇಷವಾದಂಥ ಪುಸ್ತಕ ಅಂತ ಅಂದ್ಕೊಂಡಿದ್ದೀನಿ. ಬಹಳ ಸಂಶೋಧನೆ ಮಾಡಿದ್ದೀನಿ ಪುಸ್ತಕ ಬರೆಯುವುದಕ್ಕೋಸ್ಕರ. ಹಾಗಾಗಿ ದಯವಿಟ್ಟು ಈ ಪುಸ್ತಕ ನೀವೆಲ್ಲರೂ ಓದಬೇಕು ಅಂತ ಹೇಳ್ತಾ ವೀರಲೋಕ ಬುಕ್ಸ್ನ ಕಿರಿಯ ಮಿತ್ರರಾದಂಥ ಶ್ರೀನಿವಾಸ್ ಮತ್ತು ಅವರ ತಂಡದವರಿಗೆ ನನ್ನ ಅಭಿನಂದನೆಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.